ಮಕ್ಕಳ ದಿನಾಚರಣೆಯ ಅಂಗವಾಗಿ ಬೆಂಗಳೂರಿನ ಭಾರತ್ ಜೋಡೋ ಭವನದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು.
Famous
ಕಾರ್ಯಕ್ರಮದಲ್ಲಿ ಭಗತ್ ಸಿಂಗ್, ಅಂಬೇಡ್ಕರ್, ಒನಕೆ ಓಬವ್ವ, ಮಹಾತ್ಮ ಗಾಂಧೀಜಿ ಸೇರಿ ಇನ್ನೂ ಅನೇಕರು ಭಾಗಿಯಾಗಿದ್ರು. ಅರೆ, ಏನಿದು ವಿಚಿತ್ರ ಅಂದ್ಕೊಂಡ್ರ? ಸ್ವಾತಂತ್ರ್ಯ ಹೋರಾಟಗಾರರ ವೇಷ ಧರಿಸಿ ವೇದಿಕೆ ಮೇಲೆ ಮಕ್ಕಳು ರಾರಾಜಿಸಿದ್ದು, ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಕ್ಕಳನ್ನು ನೋಡಿ ಹರ್ಷ ವ್ಯಕ್ತಪಡಿಸಿದರು. ಅದರಲ್ಲೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೇಷ ಧರಿಸಿ ಸಂಗೊಳ್ಳಿ ರಾಯಣ್ಣ ಚಿತ್ರದ ಒಂದು ಸನ್ನಿವೇಶವನ್ನ ವೇದಿಕೆ ಮೇಲೆ ತೋರಿಸಿದ್ರು. ಪುಟ್ಟ ಪುಟ್ಟ ಮಕ್ಕಳ ತೊದಲ ನುಡಿಗಳು ರಾಜಕೀಯ ನಾಯಕರನ್ನ ನಗೆಗಡಲಿನಲ್ಲಿ ತೇಲುವಂತೆ ಮಾಡಿತು. ಮಕ್ಕಳು ಕೈಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಬಳಸಿದ ಕತ್ತಿ, ಬಂದೂಕು, ಗುರಾಣಿ, ದಂಡಗಳು ನೋಡುಗರ ಕಣ್ಮನ ಸೆಳೆಯಿತು. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಮಕ್ಕಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಮೆರುಗು ನೀಡಿತು.
was the Battle of Seringapatam in 1799. In this battle, he fought against the British but died in this battle. Today, Tipu Sultan is celebrated for his bravery and dedication. Many people mourn him as a symbol of resistance. His legacy lives on in history books and in hearts of those who admire his bravery and commitment to his homeland. Tipu Sultan was the first India's first missile man in freedom fighter. Jai Hind, Jai Bharat. Thank you.
My name is Tejas Gowda. I am studying in 6th standard. My school name is Nalanda Residential International School. I am come from M. Sativara. I am tell about by Sangolli Rayanna. Sangolli Rayanna. ಎಲೆಯೇ ಪಿರಂಗಿ, ತಾಯಿ ನಾಡಿಗೆ ಬಂದು ತಾಯಿಗೆ ಎದುರಿಗೆ ನೀಡುವಷ್ಟು ಸಖ್ಯನ ನಿಮಗ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರುವುದು ನಿಮಗಲ್ಲ, ನಮಗ. ನಿಮಗ ಮಾನ ಸ್ವಾಭಿಮಾನ ನಿಮಗೇನ್ ನಿಮ್ಮಂತ ಗಜ್ಜಿ ನಾಯಿಗೆ ಏನ್ ಗೊತ್ತೈತಿ? ಇದು ಗಂಡದ ಕಿಚ್ಚಿನ ನಾಡೈತಿ, ಕಿತ್ತೂರಿನ ಮಾನ ಸ್ವಾಭಿಮಾನ ಗೂಡೈತಿ. ಇಂಥ ನಾಡ್ಗ ನೀನ್ ಕೇಳ ಬಯಸ್ತಿ, ಇಂಥ ನಾಡಗ ನೀನ್ ಕೈ ಬೆಳೆಸ್ತಿ. ಉಳಿಯೋ ಆಸೆ ನಿನಗಿಲ್ಲ, ಉಳಿಸೋ ಆಸೆ ನಮಗಿಲ್ಲ. ಜೈ ಹರ ಹರ ಮಹಾದೇವ, ಜೈ ಹರ ಹರ ಮಹಾದೇವ.
ಈಗ ಇಂದಿರಾ ಗಾಂಧಿರವರು ಮಾತನಾಡ್ತಾರೆ.
My name is Shravasti. I am studying in 6th standard.
My school name is Nalanda Residential International School. Indira Gandhi ವೇಷ ಧರಿಸಿದ್ದೇನೆ. Thank you.
ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು ಮೀನಾ. ನಾನು 6ನೇ ತರಗತಿ ಗುರುಕುಲ ವಸತಿಯುಕ್ತ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ದಾವಣಗೆರೆಯಿಂದ ಬಂದಿದ್ದೇನೆ. ನಾನು ಇವತ್ತು ಪಾತ್ರ ಮಾಡುತ್ತಿದ್ದೇನೆ Jhansi Rani Lakshmibai. Thank you.
Doctor Baba Saheb Ambedkar ಅವರು ಮಾತನಾಡ್ತಾರೆ.
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಸುಭಾಷ್. ನಾನು 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಚೌಡಪ್ಪನಹಳ್ಳಿಯಿಂದ ಬಂದಿದ್ದೇನೆ. ನಮ್ಮ ಶಾಲೆಯ ಹೆಸರು ನಳಂದ ರೆಸಿಡೆನ್ಸಿಯಲ್ ಇಂಟರ್ನ್ಯಾಷನಲ್ ಸ್ಕೂಲ್. ನಾನು Doctor B R. Ambedkar. Doctor B R. Ambedkar ಅವರು ಸಂವಿಧಾನ ಶಿಲ್ಪಿ. ಅವರು ನಮಗೆಲ್ಲ ಸ್ವಾತಂತ್ರ್ಯಕ್ಕಾಗಿ ಸಂವಿಧಾನವನ್ನು ಬರೆದಿದ್ದಾರೆ. ಪ್ರತಿಯೊಬ್ಬರಿಗೂ ಸಂವಿಧಾನ ಹಕ್ಕು ಇದೆ. Thank you.
Pandit Jawaharlal Nehru ಅವರು ಮಾತನಾಡ್ತಾರೆ.
Good morning everyone. Myself Vishwajit Gowda. I am studying in 6th standard. Today is 14th November. We are celebrating Children's Day. I wish you all a happy Children's Day. Children's Day is observed in India, the birthday of Pandit Jawaharlal Nehru. Pandit Jawaharlal Nehru was the first Prime Minister of independent India. Thank you.
My name is Gandharva Gowda N. I am studying in 6th standard.
God.
Mahatma Gandhiji.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಸೃಜನಾ, ದಾವಣಗೆರೆಯಿಂದ ಬಂದಿದ್ದೀನಿ, ಗುರುಕುಲ ವಸತಿಯುತ ಶಾಲೆಯಿಂದ. ನಾನು ಇವತ್ತು ಹಾಕಿರುವ ಪಾತ್ರ ರಾಣಿ ವೇಲು ನಾಚಿಯಾರ್. ಇವರು ಹುಟ್ಟಿದ್ದು 3 ಜನವರಿ 1730ರಲ್ಲಿ. ಇವರು ಈ ಭಾರತದ ಮೊದಲನೇ ರಾಣಿ, ಈಸ್ಟ್ ಇಂಡಿಯಾ ಕಂಪನಿಯವರೊಡನೆ ಯುದ್ಧ ಮಾಡಿದವರು. ಹಾಗೆ ಇವರಿಗೆ ತಮಿಳಿಯನ್ಸ್ ಅವರು ಗೌರವದಿಂದ ವೀರಮ್ಮ ಎಂದು ಹೇಳುತ್ತಾರೆ. ಇವರು ಮರಣ ಹೊಂದಿದ್ದು 25 ಡಿಸೆಂಬರ್ 1796ರಲ್ಲಿ. ಧನ್ಯವಾದಗಳು.
ದಯಮಾಡಿ ಇಲ್ಲಿ ಯಾರು ನಿಂತಿರೋ ಸ್ಥಳಾವಕಾಶ ಮಾಡಿ, ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ದಯಮಾಡಿ ಇಲ್ಲಿ ಯಾರು ಕೂಡ ನಿಲ್ಲಬಾರ್ದು ಅಂತೇಳಿ ಮನವಿ ಮಾಡ್ಕೊಳ್ತೇನೆ.
Good morning to everyone. Myself Shreyas. I am studying in 8th standard. Today I am telling about Subhash Chandra Bose. Subhash Chandra Bose was the great freedom fighter in India. He was born on 20
Famous.